ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ಸಿಂಪಲಾಗಿ ಒಂದು soya chunks gravy ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗೇ ಇರುತ್ತೆ, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಒಳ್ಳೆ ನಾನ್ ವೆಜ್ ರೆಸಿಪಿ ಏನೋ ತಿಂತಾ ಇದ್ದೀನಿ ಅನ್ನೋ ಫೀಲ್ ಕೊಡುತ್ತೆ, ಅಷ್ಟು ರುಚಿಯಾಗಿ ತೋರಿಸ್ತಾ ಇದ್ದೀನಿ ನಾನಿವತ್ತು. ಇದನ್ನ ಚಪಾತಿ, ಪರೋಟ ಮತ್ತು ಪೂರಿ ಯಾವುದ್ರ ಜೊತೆ ಬೇಕಾದ್ರೂ ನೀವು ತಿನ್ಬೋದು. ಇದು ಅಷ್ಟು ಚೆನ್ನಾಗಿರುತ್ತೆ, ರೈಸ್ಗೂ ಕೂಡ ಸಖತ್ತಾಗೇ ಇರುತ್ತೆ. ಸೊ ಅದು ಯಾವ ರೀತಿ ಮಾಡೋದು ಸಿಂಪಲಾಗಿ ಹೇಳ್ಕೊಡ್ತೀನಿ ನೋಡಿ. ಮೊದಲೇದಾಗಿ soya chunks ತಗೊಂಡಿದ್ದೀನಿ ನಾನು ಒಂದು 2 ಪ್ಯಾಕೆಟು. ಈಗ ನಾನು ಒಂದು ಬೌಲಲ್ಲಿ ಫುಲ್ ಬಿಸಿನೀರನ್ನ ಇಟ್ಕೊಂಡಿದ್ದೀನಿ. ಸೊ ಈ ಬಿಸಿನೀರಿಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಈಗ ನಾವು ಏನು soya chunks ಇರ್ತಾವಲ್ವ ಅವಷ್ಟನ್ನು ಕೂಡ ಇವಾಗ ನೆನೆ ಇಡಬೇಕಾಗುತ್ತೆ. ಸೊ ನೀವು ಡೈರೆಕ್ಟಾಗಿ ನೀರನ್ನ ಕುದಿಸ್ಕೊತಾನೆ ಇದನ್ನು ಬಿಸಿ ಮಾಡ್ಬೋದು, ಬಟ್ ಆ ರೀತಿಯೂ ಮಾಡ್ಬೋದು, ಇಲ್ಲ ಈ ರೀತಿ ಬಿಸಿನೀರು ಆಲ್ರೆಡಿ ಕುದಿಸಿ ಅದನ್ನು ಈ ರೀತಿ ಒಂದು 10 ನಿಮಿಷ ಅಂತೂ ನೆನೆ ಅಂತೂ ಇಡ್ಬೋದು. ಈಗ ನೆಕ್ಸ್ಟು ಒಂದು ತವಾ ಅಥವಾ ಬಾಣಲಿ ಯಾವ್ದಾರ ಸರಿ, ಅದ್ರ ಮೇಲೆ ಒಂದು 2 ಸ್ಪೂನ್ ಎಣ್ಣೆನ ಬಿಟ್ಕೊಳ್ಳಿ. ಈಗ ಸ್ವಲ್ಪ ಎಣ್ಣೆ ಬಿಸಿ ಆಗೋ ತನಕ ಕಾಯೋಣ. ಈಗ ಎಣ್ಣೆಗೆ ಒಂದು 2 ಮೀಡಿಯಮ್ ಸೈಜು ಈರುಳ್ಳಿನ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದು ರುಬ್ಬೋ ಐಟಮ್ಸು. ಸೊ ಹಂಗಾಗಿ ಒಂದು 2 ಮೀಡಿಯಮ್ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಅಂದರೆ ಏನು ಪೂರ್ತಿಯಾಗಿ ಮಾಡ್ಕೋಬೇಕಾಗಿಲ್ಲ, ಜಸ್ಟ್ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ರೆ ಸಾಕು, ಒಂದು 2 ನಿಮಿಷ. ಈಗ ಒಂದು 2 ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ನೆಕ್ಸ್ಟು ಒಂದು 2 ಮೀಡಿಯಮ್ ಸೈಜು ಟೊಮೆಟೊ ಹಣ್ಣನ್ನು ಹೆಚ್ಚಿ ಅದಕ್ಕೆ ಹಾಕೋತಾ ಇದ್ದೀನಿ. ಇದನ್ನೆಲ್ಲವನ್ನೂ ಕೂಡ ಇವಾಗ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ ನೀವು. ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಗೋಡಂಬಿನ ಹಾಕೋತಾ ಇದ್ದೀನಿ. ಈ ಗೋಡಂಬಿ ಹಾಕೋಬೇಕು ಅಂತ ಏನಿಲ್ಲ, ಜಸ್ಟ್ ಇದ್ದರೆ ಹಾಕ್ಕೊಳ್ಳಿ, ನಡೆಯುತ್ತೆ. ಈಗೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ನಾವು ರುಬ್ಕೋಬೇಕಾಗುತ್ತೆ. ಈಗ ನಾನು ಡೈರೆಕ್ಟಾಗಿ ಜಾರಿಗೆ ಹಾಕೋತಾ ಇದ್ದೀನಿ, ಅದು ಫ್ರೈ ಮಾಡಿದ್ದು ಎಲ್ಲನೂ ಕೂಡ. ಸೊ ಈಗ ಜಾರಿಗೆ ಹಾಕ್ಕೊಂಡು ಅದನ್ನ ರುಬ್ಕೋಬೇಕಾಗುತ್ತೆ ಸಣ್ಣದಾಗಿ. ಈಗ ಈ ರೀತಿಯಾಗಿ ಸಣ್ಣದಾಗಿ ಪೇಸ್ಟ್ ಆಗೋ ರೀತಿಯಲ್ಲಿ ನೀವು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ಈಗ soya chunks ನೆನೆ ಇಟ್ಟಿದ್ವು ಅಲ್ವಾ, ಅದು ಸ್ವಲ್ಪ ಕೋಲ್ಡ್ ಆಗಿರುತ್ತೆ ಇಷ್ಟೊತ್ತಿಗೆ. ಸೊ ಇವಾಗ ಅದನ್ನೆಲ್ಲ ನಾವು soya chunks ಸ್ವಲ್ಪ ನೀರನ್ನೆಲ್ಲ ಹೀರ್ಕೊಂಡು ಸ್ವಲ್ಪ ದಪ್ಪ ಆಗಿರ್ತವೆ. ಈಗ ನಾವು ಆ ನೀರನ್ನೆಲ್ಲ ಅದರಲ್ಲಿ ಸರಿಯಾಗಿ ಹಿಂಡ್ಬಿಟ್ಟು ಆ ನೀರು ಅಷ್ಟು ಹೋಗ್ಬೇಕು ಅದರಲ್ಲಿ, ಆ ರೀತಿಯಾಗಿ ಚೆನ್ನಾಗಿ ಹಿಂಡಬೇಕಾಗುತ್ತೆ. ಹಿಂಡಿ ಅದನ್ನು ಸೈಡು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳಿ. ಇವಾಗ ಈ ರೀತಿಯಾಗಿ ಚೆನ್ನಾಗಿ ನೀರೆಲ್ಲ ಹಿಂಡಿ ಒಣಗಬೇಕದು, ಆ ರೀತಿಯಾಗಿ ನೀವು ಹಿಂಡ್ಕೋಬೇಕಾಗುತ್ತೆ ಚೆನ್ನಾಗಿ. ಈಗ ನೆಕ್ಸ್ಟ್ ನಾವು ಗ್ರೇವಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಆಲ್ರೆಡಿ ನಾವು ರುಬ್ಬೋದಕ್ಕೆ ಅಂತ ಹೇಳಿ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದೇ ತವಾಗೆ ಈಗ ಮತ್ತೊಂದು ಸ್ಪೂನು ಎಣ್ಣೆನ ಬಿಟ್ಕೋತಾ ಇದ್ದೀನಿ ನಾನು. ಈಗ ಮತ್ತೆ ಒಂದು ಈರುಳ್ಳಿನ ನಾನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸೊ ಇವಾಗ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡಿ ಅದನ್ನು. ಈಗ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಅದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ soya chunks ಏನಿರ್ತಾವೋ ಅದನ್ನು ಕೂಡ ಹಾಕ್ಕೊಂಡು ಇವಾಗ ಆ ಫ್ರೈ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗೋ ರೀತಿಯಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ.
ಈಗ ನಾವು ರುಬ್ಬಿರ್ತೀವಲ್ವ ಆ ಈರುಳ್ಳಿ ಪೇಸ್ಟು, ಅದನ್ನೆಲ್ಲನೂ ಇವಾಗ ಹಾಕೊಳ್ಳಿ. ಅದಕ್ಕೆ ಹಾಕೊಂಡು ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳಿ. ಅದಕ್ಕೆ ಜಾಸ್ತಿ ನೀರು ಬಿಡೋಕೆ ಏನು ಹೋಗಬೇಡಿ, ಸ್ವಲ್ಪ ನೀರನ್ನು ಬಿಟ್ಕೊಂಡು ಅದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಮಸಾಲೆನೆಲ್ಲ ಪೂರ್ತಿ ಆ soya chunks ಎಲ್ಲನೂ ಪೂರ್ತಿ ಮಿಕ್ಸ್ ಆಗಬೇಕು, ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಮಸಾಲೆ ಸ್ವಲ್ಪ ಬಿಸಿ ಆಗ್ತದಂಕಲೆಯ ಅದಕ್ಕೆ 1 ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ರುಚಿಗೆ. ನೆಕ್ಸ್ಟು ಒಂದು ಸ್ವಲ್ಪ ಗರಂ ಮಸಾಲನ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ನೆಕ್ಸ್ಟು ಇದಕ್ಕೆ 1 ಚಮಚ ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಮತ್ತು 1 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ತಾ ಇದ್ದೀನಿ. ಧನಿಯಾ ಪುಡಿ ಅಥವಾ ಮಸಾಲೆ ಪುಡಿ ಯಾವ್ದಾದ್ರು ನಡೆಯುತ್ತೆ, ಯಾವುದನ್ನು ಹಾಕಿದ್ರು. ಇದಿಷ್ಟನ್ನು ಹಾಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ, ಒಂದು 1/4 ಸ್ಪೂನಷ್ಟು. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ ಮೇಲೆ. ಇವಾಗ ಇವೆರಡನ್ನೂ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ನಾನು 1 ಕಪ್ನಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂತಂದರೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇಲ್ಲ ಬರೀ ಜಾಸ್ತಿ ಪಲ್ಯ ಟೈಪ್ ಇರಬೇಕು ಅಂತಂದರೆ ನೀವು ಸ್ವಲ್ಪ ನೀರನ್ನು ಕಡಿಮೆನೇ ಹಾಕ್ಕೊಳ್ಳಿ, ನಡೆಯುತ್ತೆ. ನೀರನ್ನು ಹಾಕಿದ ಮೇಲೆ ಜಸ್ಟ್ ನೀವು ಒಂದು 5 ನಿಮಿಷ ಕುದಿಸಿದ್ರೆ ಸಾಕು, ಇದು ಗ್ರೇವಿ ರೆಡಿ ಆಗಿಬಿಡುತ್ತೆ. ಈಗ ಒಂದು 5 ನಿಮಿಷ ಬಿಟ್ಟ ನಂತರ ತೆಗಿತಾ ಇದ್ದೀನಿ. ಚೆನ್ನಾಗಿ ಅದು ಕುದೀತಾ ಇದೆ, ಚೆನ್ನಾಗಿ ಬಂದಿದೆ ಇವಾಗ. ಸೊ ಇದ್ರ ಮೇಲೆ ಒಂದು ಸ್ವಲ್ಪ ನಾನು ಕೊತ್ತಂಬರಿನ ಹಾಕಿ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ ಫೈನಲ್ ಆಗಿ. ಸೊ ಇದಿಷ್ಟು ಮಾಡಿದರೆ ಇವಾಗ ಸೋಯಾ ಚಾಕ್ಸಿಂದ ಗ್ರೇವಿ ರೆಡಿ ಆಯಿತು ಅಂತಲೇ. ಈ ಗ್ರೇವಿನ ಬೇರೆ ಥರನೂ ಮಾಡ್ಬೋದು, ಬಟ್ ಈ ರೀತಿಯಾಗಿ ಮಾಡಿದರೆ ತುಂಬ ರುಚಿಯಾಗೂ ಇರುತ್ತೆ, ತುಂಬ ಸಿಂಪಲ್ಲು ಕೂಡ ಇದು. ಸೊ ಯಾವುದೇ ರೀತಿಯಾಗಿ ಹೆವಿ ರಿಸ್ಕ್ ಏನು ಇರೋದಿಲ್ಲ. ಸೊ ಸಿಂಪಲಾಗಿ ಟೇಸ್ಟಿಯಾಗಿ ಮಾಡ್ಕೊಂಡ್ಬಿಡ್ಬೋದು ನೀವು ಬೇಗನೆ. ಸೊ ಅದಕ್ಕೋಸ್ಕರ ತೋರಿಸಿದ್ದೀನಿ. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದು ಜಸ್ಟ್ ಏನಿಲ್ಲ, 10 ರೂಪಾಯಿ 20 ರೂಪಾಯಿ ಪ್ಯಾಕೆಟ್ ಅಷ್ಟೇ. ಬಂದು ಒಳ್ಳೆ ಚಿಕನ್ ಏನಾದ್ರು ತಿನ್ನಬೇಕು ಅನಿಸಿದಾಗ ಈ ರೀತಿ ಮಾಡ್ಕೊಂಡು ತಿನ್ನಿ, ಕಡಿಮೆ ಬೆಲೆನಲ್ಲೇ ಸಿಗುತ್ತಿದ್ದು. ಸೊ ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗೂ ಇರುತ್ತೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. So thanks for watching.